ನಮಸ್ಕಾರ ಸ್ನೇಹಿತರೆ, ಹೊಸ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ನಾನು ಮಾತಾಡ್ತಿರೋದು ಚೀದೋ ಎಂಬ ರೈಲ್ವೆ ನಿಲ್ದಾಣದ ಬಗ್ಗೆ. ಇದೊಂದು ವಿಸ್ಮಯಕಾರಿ ಹಾಗೂ ತುಂಬ ರೋಚಕವಾದ ಒಂದು ರೈಲ್ವೆ ನಿಲ್ದಾಣ. ಇದನ್ನು ಕಟ್ಟಿದ್ದು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ. ಹೌದು, ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಇದು ತೈವಾನಿನ ಮೊದಲನೇ ರೈಲ್ವೆ ಸ್ಟೇಷನ್ ಆಗಿ ನಿರ್ಮಿಸಿದ್ದಾರೆ. ತೈವಾನ್ನಲ್ಲಿ ಒಂದು ಒಳ್ಳೆ ಅಭ್ಯಾಸ ಅಂದರೆ ಯಾವುದೇ ಒಂದು ಐತಿಹಾಸಿಕ ಜಾಗವನ್ನು ಅವರು ತುಂಬ ಚೆನ್ನಾಗಿ ಸಂರಕ್ಷಿಸ್ತಾರೆ. ಅದರಿಂದ ಅಲ್ಲಿ ಬರೋ ಹೊಸ ಪೀಳಿಗೆಯವರು ಆ ಜಾಗವನ್ನು ವೀಕ್ಷಿಸಿ ಅದರ ಒಂದು ಅರಿವು ಅವ್ರಿಗೆ ಬರ್ತದೆ. ಸ್ಥಳೀಯರು ಹೇಳೋ ಪ್ರಕಾರ ಸಾವಿರದ ಒಂಬೈನೂರ ನಲವತ್ತರ ಆಸ್ಪಾಸಿನಲ್ಲಿ ಇದೇ ಜಾಗದಲ್ಲಿ ಜಪಾನಿಯರು ಹಾಗೂ ಚೀನಿಯರಿಗೆ ಯುದ್ಧ ನಡೆಯುತ್ತೆ. ಅಲ್ಲಿ ಹಲವಾರು ಚೀನಿಯರು ಸಾವನ್ನಪ್ತಾರೆ. ಆ ಒಂದು ಜ್ಞಾಪಕಾರ್ಥವಾಗಿ ಈ ಒಂದು ನಿಲ್ದಾಣವನ್ನು ಕಟ್ಟಿದ್ದಾರೆ ಅಂತಲೂ ಸಹ ಕೆಲವು ಜನ ಹೇಳ್ತಾರೆ. ಪ್ರತಿದಿನ ಸಂಜೆ ಇಲ್ಲಿ ವಯೋವೃದ್ಧರು ತಮ್ಮ ಮೊಮ್ಮಕ್ಕಳನ್ನ ಕರ್ಕೊಂಡು ಇಲ್ಲಿ ಆಟ ಆಡೋದಕ್ಕೆ ಬರ್ತಾರೆ. ಒಂದು ಒಳ್ಳೆ ಪಾಯಿಂಟ್ ಏನಿಲ್ಲಿ ಅಂದರೆ ವೀಕ್ಷಕರೇ, ಇಲ್ಲಿರುವಂಥ ಹಳಿಗಳು, ಟ್ರ್ಯಾಕ್ಸು ಮತ್ತು ಬೋಗಿ, ಪ್ಲ್ಯಾಟ್ಫಾರ್ಮು ಎಲ್ಲ ಸಹ ಹಾಗೆ ಹಳೆ ಕಾಲದಲ್ಲಿ ಹೇಗಿತ್ತು ಹಾಗೆ ಅದನ್ನು ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಅಕ್ಕಪಕ್ಕದಲ್ಲಿ ನಿಮ್ಗೆ ಕಾಣಿಸ್ತಿರೋ ಕಾಂಪೌಂಡ್ ಇರ್ಬೋದು, ಆ ಒಂದು ಹತ್ತೊಂಬತ್ತನೇ ಶತಮಾನದಲ್ಲಿ ಏನಿತ್ತು ಹಾಗೆ ಅದನ್ನು ಮೇಂಟೈನ್ ಮಾಡ್ಕೊಂಡಿದ್ದಾರೆ. ವಿಶಾಲವಾದ ಜಾಗದಲ್ಲಿರುವಂಥ ಈ ಒಂದು ನಿಲ್ದಾಣ ಸಾಯಂಕಾಲದೊತ್ತು ಫ್ಯಾಮಿಲಿ ಜೊತೆ ಒಳ್ಳೆ ಟೈಮ್ ಪಾಸ್ ಮಾಡ್ಬೋದು. ಈ ಒಂದು ನಿಲ್ದಾಣ ಕಟ್ಟಿಸಿದ್ದು ಏಯ್ಟೀನ್ ನೈಂಟಿ ಒನ್ ಅಂತ ಹೇಳಿದ್ನಲ್ಲ, ಆ ಟೈಮಲ್ಲಿ ಇದು ತುಂಬ ಬ್ಯುಸಿಯಾದ ಒಂದು ನಿಲ್ದಾಣವಾಗಿತ್ತು. ಇಲ್ಲಿಂದ ಹಲವಾರು ಸಾಮಾನುಗಳನ್ನು ಹತ್ತಿರದಲ್ಲೇ ಬಂದರಿದೆ ಚೀಲೋಂಗ್ ಅಂತ, ಆ ಜಾಗಕ್ಕೆ ಇಲ್ಲಿಂದನೇ ಕಳಿಸ್ತಾ ಇದ್ರು ಸಾಮಾನುಗಳನ್ನು. ಯಾವುದೋ ಒಂದು ಪುಸ್ತಕದಲ್ಲಿ ಓದಿದ ನೆನಪಿದೆ, ಯಾರು ತಮ್ಮ ಇತಿಹಾಸವನ್ನು ಬಲ್ಲವರಾಗಿರ್ತಾರೋ ಅವರು ಭವಿಷ್ಯವನ್ನು ಚೆನ್ನಾಗಿ ನಿರೂಪಿಸ್ತಾರೆ ಅಂತ. ಆ ಒಂದು ವಾಕ್ಯದಂತೆ ಈ ತೈವಾನ್ನಲ್ಲಿ ಹಲವಾರು ಈ ಥರ ಐತಿಹಾಸಿಕ ಜಾಗಗಳಿದೆ, ಅದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಈ ಪೂರ್ತಿ ಒಂದು ಕಟ್ಟಡ ಕಟ್ಟಿರೋದು ಮರದಿಂದ. ಅಲ್ಲಿ ಸ್ಥಳೀಯವಾಗಿ ದೊರಕುವ ಒಂದು ಮಜಬೂತಾದ ಮರದಿಂದ ಇದನ್ನು ಕಟ್ಟಿದ್ದಾರೆ. ಆ ಒಂದು ಪುರಾತನವಾದ ಹಾಲ್ ಇರ್ಬೋದು ಅಥವಾ ಟಿಕೆಟ್ ಕೌಂಟರ್ ಇರ್ಬೋದು, ಅದನ್ನು ಹಾಗೆ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಾವು ನೋಡ್ತಾ ಇರೋದು ಹಳೆ ಚೀದು ನಿಲ್ದಾಣ. ಇಲ್ಲಿಂದನೇ ಸ್ವಲ್ಪ ದೂರ ನಡ್ಕೊಂಡು ಹೋಗುವಂಥ ಜಾಗದಲ್ಲಿ ಹೊಸದಾಗಿ ಚೀದು ನಿಲ್ದಾಣ ಕಟ್ಟಿದ್ದಾರೆ. ಆ ಹೆಸರನ್ನು ಈಗಲೂ ಹಾಗೆ ಬಳಸ್ತಾ ಇದ್ದಾರೆ. ಇಲ್ಲಿ ಹಲವಾರು ಗಾಡಿಗಳು ನಿಲ್ಲಿಸಲಿಕ್ಕೆ ಪಾರ್ಕಿಂಗ್ ಸ್ಪೇಸು ತುಂಬ ಚೆನ್ನಾಗಿದೆ. ಸೊ ತೈವಾನಿಗೆ ಬಂದಾಗ ಈ ಒಂದು ಸ್ಟೇಷನ್ನ ಖಂಡಿತ ಭೇಟಿ ಮಾಡಿ.